ನಮಸ್ಕಾರ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ ಪ್ರಕಾಶ್ ರೈ ವಿಜಯಪುರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಜಸ್ಟ್ ಆಸ್ಕಿಂಗ್ ಎಂಬ ಹೆಸರಿನಲ್ಲಿ ನಾನು ರಾಜ್ಯ ಸುತ್ತುತ್ತಿದ್ದೇನೆ ಎಂದು ಮಾತನಾಡಿದ ಪ್ರಕಾಶ್ ರೈ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆದರೆ ಯಾವಾಗ ಗೌರಿ ಹತ್ಯೆ ಆಯಿತೋ ಅದು ನನ್ನ ಮನೆಯ ಬಾಗಿಲ ಮುಂದೆ, ನನ್ನ ಹೊಸ್ತಿಲಲ್ಲಿ ಒಂದು ಸಾವಾಯಿತು ಅನ್ನೋದು ನನ್ನ ಒಂಥರ ಬಡದೆಬ್ಬಸ್ತು. ಯಾಕಂದರೆ ಮೇಷ್ಟ್ರ ಜೊತೆ ಇದ್ದವನು ನಾನು, ಒಂದು 35 ವರ್ಷಗಳ ಒಡನಾಟ, ಎಲ್ಲೋ ಒಂದು ಕಡೆ ಯಾಕೆ ಒಬ್ಬರನ್ನ ಕೊಲ್ಲಿಕ್ಕೆ ಸಾಧ್ಯ ಇದ್ದಾರೆ, ಯಾರಾದರೂ ಒಬ್ಬರು ಒಂದು ವಾಕ್ ಸ್ವಾತಂತ್ರ್ಯವನ್ನು ಕೊಲ್ಲುವ ಪ್ರಯತ್ನ ಯಾಕೆ ದೇಶದಲ್ಲಿ ನಡೀತಾ ಇದೆ? ಅದು ನನ್ನ ಮನೆಯಲ್ಲೇ ನಡೆದಾಗ, ನನ್ನ ಮನೆಯ ಹೊಸ್ತಿಲಲ್ಲೇ ನಡೆದಾಗ, ಇಲ್ಲ ಇನ್ಮೇಲೆ ನಾನು ಹೀಗೆ ಕೂತ್ಕೋಬಾರ್ದು, ಈಗಲಾದರೂ ನಾನು ಎಚ್ಚೆತ್ತುಕೊಂಡು ನಾನು ಎಲ್ಲವನ್ನೂ ಗಳಿಸಿ ಆಯಿತು, ಇನ್ಮೇಲಾದರೂ ಈ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಬೇಕು, ನನಗೂ ಸಮಾಜಕ್ಕೆ ಮಾಡೋದು ಏನಿದೆ ಅಂತ ನನಗೆ ಸ್ವಲ್ಪ ಲೇಟಾಗಿ ಮನವರಿಕೆ ಆಗಿದೆ. ಅದನ್ನು ನಾನು ಒಪ್ಕೊಳ್ತೀನಿ, ಅದಕ್ಕೆ ಕ್ಷಮೆ ಕೇಳ್ತೀನಿ ಕೂಡ. ಆದರೆ ಈಗ ನಾನು ಕೇಳ್ತಿರೋ ಪ್ರಶ್ನೆ ತಪ್ಪು ಅಂತ ಅದರಿಂದ ಹೇಳೋಕ್ಕಾಗಲ್ಲ. ಆ್ಯಂಡ್ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಹೌದು, ನನಗೆ ಲೇಟಾಗಿ ಮನವರಿಕೆ ಆಯಿತು, ಅದನ್ನೇ ಹೇಳ್ತಾ ಇದ್ದೀನಲ್ಲ. ಇಷ್ಟು ತೀವ್ರವಾಗಿ ಪ್ರತಿಕ್ರಿಯಿಸಲಿಲ್ಲ ನಾನು, ನಿಜ. ಕೆಲವೊಮ್ಮೆ ಆಗುತ್ತದು, ಯಾಕಂದ್ರೆ ಹಾಗಂತ ಯಾಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದನ್ನ ಬೇರೆ ಬೇರೆ ಕಾರಣಗಳಿರುತ್ತೆ. ನಾನು ಒಬ್ಬ ನೋಡಿ, ಒಬ್ಬ ನಟನಾಗಿ ನಾನು ಹೊರಟಾಗ ನಾನು ಒಂದು ನಟನಾಗಬೇಕು ಅಂತಿರುತ್ತೆ. ಆ ವಯಸ್ಸಿನಲ್ಲಿ ಇಷ್ಟು ಯೋಚನೆಗಳಿರಲ್ಲ. ಅದಾದ್ಮೇಲೆ ಆ ಕ್ಷೇತ್ರದಲ್ಲಿ ಬೆಳಿಬೇಕು ಅಂತಿರುತ್ತೆ, ಅದರಲ್ಲೊಂದು ನಿರ್ದೇಶಕನಾಗೋದು ಅಂತಿರುತ್ತೆ, ಸಿನಿಮಾಗಳನ್ನು ನಿರ್ಮಾಣ ಮಾಡೋದು ಅಂತಿರುತ್ತೆ, ಅಥವಾ ಬರೆಯೋ ಕೆಲಸ ನಡೆಯೋದು ಇರುತ್ತೆ. ಮಾಡ್ತಾ ಮಾಡ್ತಾ ಅದ್ರಲ್ಲಿ ನಾನು ವೃದ್ಧಿ ಆಗ್ತಾ ಇದ್ದೀನಿ ಆಗ್ತಾ ಇದ್ದೀನಿ ಅನ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಒಂದು ಏಟು ಬೀಳುತ್ತೆ, ಎಲ್ಲೋ ಒಂದು ಕಡೆ ಬದುಕಿಗೆ ಒಂದು ತಿರುವು ಸಿಗುತ್ತೆ. ಅದು ತುಂಬಾ ಆಘಾತಕರವಾದ ವಿಷಯವಾಗಿರ್ಬೋದು.
ಅದೇ ಗೌರಿ ಲಂಕೇಶ್ ಹತ್ಯೆನೆ ನಿಮ್ಮ ಮಾತಿಗೆ ತಿರುವು.
ಹೌದು, ನನ್ನ ಈ ಹೊಸ ಜೀವನಕ್ಕೆ ತಿರುವು ಗೌರಿಯ ಹತ್ಯೆ ನಿಜ. ಸೊ ನನ್ನ ಆತಂಕ, ನಾವು ಹೇಗೆ ನಿಮ್ಮನ್ನು ಕೇಳೋದು? ನಾನು ನಿಮ್ಮನ್ನ ಸಂವಿಧಾನವನ್ನ ಬದಲಾಯಿಸ್ತೀರಿ ಅಂತೀರಿ, ಬದಲಾಯಿಸಬಾರ್ದು ಸ್ವಾಮಿ ಅಂದ್ರೆ ನನ್ನ ಹುಟ್ಟಿನ ಬಗ್ಗೆ, ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಕ್ಕೆ ಶುರು ಮಾಡ್ತಾರೆ. ನನ್ನ ಕೋಪ ಬರುತ್ತೋ ಇಲ್ವೋ? ನಾನು ಕೇಳಿದ ಪ್ರಶ್ನೆ ಏನು, ನೀವು ಕೇಳ್ತಿರೋ ಉತ್ತರ ಏನು? ನೀವು ಬೇರೆ ತರ ಯೋಚನೆ ಮಾಡೋರಿಗೆ ನಿಮ್ಮ ರಕ್ತದ ಪರಿಚಯವೇ ನಿಮಗಿಲ್ಲ, ಹಂಗಂದ್ರೆ ಹಿಂಗೆ ಅದು. ನಾನು ಕೇಳಿದ ಪ್ರಶ್ನೆ ನೀವು ಸಂವಿಧಾನ ಬದಲಾಯಿಸಬಾರ್ದು ಸ್ವಾಮಿ, ಹಂಗೆ ಮಾಡಬೇಡಿ, ನಿಮ್ಮ ಇಂಗಿತ ಏನು ಅಂತ ನಾನು ಕೇಳ್ತೀನಿ. ಆ ಥರದ ಒಂದು ಭಾಷಣ ಅವ್ರ ಕ್ಷೇತ್ರದಲ್ಲಿ ಮಾಡಿ ಹೋದ್ಮೇಲೆ, ಆ ಕ್ಷೇತ್ರ ಹೋದ್ಮೇಲೆ ಅಲ್ಲಿ ಬಂದು ಗೋಮೂತ್ರ ಸಿಂಪಡಣೆ ಮಾಡ್ತಾರೆ. ಅದು ಎಷ್ಟು ಅವಮಾನ. ನೀವೇನು ಹೇಳಬೇಕು ಅಲ್ಲ ಅಂತ ನಾವು ವಾದಕ್ಕೆ ಬರಬೇಕು. ಅದನ್ನು ಬಿಟ್ಟು ಅಂದ್ರೆ ಮತ್ತೆ ನಿಮ್ಮನ್ನು ಯಾರು ಏನು ಕಡೆಗಣಿಸಲ್ಲ ಅಂದಮೇಲೆ ನಿಮ್ಮ ಜೊತೆ ನಿಮ್ಮ ಕೈನಲ್ಲಿ ಸರ್ಕಾರ ಕೊಟ್ಟರೆ ನನಗೆ ಆತಂಕವಾಗುತ್ತೆ. ನಾನು ತುಂಬಾ ನಾನು ಕೋಪದಿಂದ ಪ್ರಶ್ನೆ ಮಾಡ್ತಿಲ್ಲ, ತುಂಬಾ ನೊಂದವನಾಗಿ ಭಯದಿಂದ ಪ್ರಶ್ನೆ ಕೇಳ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ನಿಮ್ಮನ್ನ ಎದುರಿಸ್ತೀನಿ.
ಸರ್.
ಸಮಾನವಾಗಿ ನೋಡ್ತಾ ಇಲ್ಲ ಅನ್ನೋ ತರ ನಾನು ಮೊದಲು ನಾನೇನು ಹೇಳ್ತೀನಿ ಅಂದ್ರೆ, ಕರೆಕ್ಟು, ನೀವೊಂದು ಪ್ರಶ್ನೆ ಕೇಳ್ತೀರಿ, ನಾನು ಉತ್ತರ ಕೊಡ್ತೀನಿ, ಆಮೇಲೆ ನಾನು ನಿಮಗೆ ಪ್ರಶ್ನೆ ಕೇಳಕ್ ಬಿಡ್ಬೇಕಲ್ವಾ? ನಾನು ಪ್ರಶ್ನೆ ಕೇಳಿದ್ರೆ ಉತ್ತರನೇ ಕೊಡದೆ ಬೇರೆ ಹೇಳ್ತಿದಾರಲ್ಲ ಅವರು. ಬಾಯಿ ಮುಚ್ಚೋ ಕೆಲಸ, ಹೆದರ್ಸೋ ಕೆಲಸ, ಕೆಟ್ಟ ಕೆಟ್ಟ ಅವಾಚ್ಯ ಪದಗಳನ್ನು ಉಪಯೋಗಿಸೋ ಕೆಲಸ. ನಾನು ಅವರು ಪ್ರತಾಪ್ ಸಿಂಹರಂತವ್ರನ್ನ ನಾನು ನೀವು ಯಾಕ್ರಿ ಅದನ್ನ ಹೇಳ್ದಂದ್ರೆ ನಿನ್ನ ಹೆಂಡತಿ ಜೊತೆ ಎಲ್ಲೋ ಹೋಗಿದ್ದೆ ನೀನು ಅಂತಾರೆ, ಯಾರ ಹಿಂದೆ ಓಡೋಗಿದ್ದೆ ಅಂತಾರೆ. ನಾನು ಏನು ಕೇಳ್ತಾ ಇದ್ದೀನಿ, ನೀವೇನು ಪ್ರಶ್ನೆ ಮಾಡ್ತಾ ಇದ್ದೀರಿ? ನಿನ್ನ ಮಗ ಸಾವಿನಲ್ಲಿ ಸತ್ತಿದ್ದ ಗೌರಿ ಲಂಕೇಶನನ್ನ ಹತ್ಯೆ ಮಾಡಿದ ಬಗ್ಗೆ ವಿಜೃಂಭಿಸಬೇಡಿ ಅಂತ ಮುಖ್ಯ ಪ್ರಧಾನಮಂತ್ರಿಗಳು ನಾನು ಕೇಳಿದೆ. ಯಾರು ಕೊಲೆ ಮಾಡಿದ್ರು ಅಂತ ಕೇಳಿಲ್ಲ ನಾನು. ಸರ್ ವಿಜೃಂಭಿಸ್ತಿದ್ದಾರೆ ಸರ್ ನಿಮ್ಮ ಕಡೆಯವರು, ಬೇಡ ನೋಡಿ, ಸಾವನ್ನು ವಿಜೃಂಭಿಸೋದು ನಾಗರಿಕತೆ ಅಲ್ಲ ಅಂದ್ರೆ ನೀನು ಯಾರ ಮಗ್ಗಲಲ್ಲಿ ಮಲಗಿದ್ದು ಬಂದೆ ಗೌರಿ ಹತ್ಯೆಗೆ ಅಂತ ಒಬ್ಬನು ಟ್ವೀಟ್ ಮಾಡಕ್ ಸಾಧ್ಯ ಆದ್ರೆ ಪ್ರತಾಪ್ ಸಿಂಹ ಒಬ್ಬ ಸಂಸದ ಅಲ್ಲ ಸ್ವಾಮಿ, ನಾನು ಏನ್ ಕೇಳ್ತಾ ಇದ್ದೀನಿ, ನೀವೇನು ಉತ್ತರ ಕೊಡ್ತಿದ್ದೀರಿ? ನನ್ನ ತಾಯಿ ಕ್ರಿಶ್ಚಿಯನ್ ಅನ್ನೋದು ನಿಮ್ಗೆ ಯಾಕೆ ಮುಖ್ಯ ಆಯ್ತು? ನಿನ್ನ ತಾಯಿ ಕ್ರಿಶ್ಚಿಯನ್ನು, ನನ್ನ ತಾಯಿ, ನನ್ನ ಹೆಂಡತಿ ಹಿಂದೂ, ಚೆನ್ನಾಗಿದ್ದೀವಿ ಮನೆಯಲ್ಲಿ. ನಾನು ನಿಮ್ಮನ್ನು ಯಾಕೆ ಹಿಂಗೆ ಮಾಡ್ತಿದ್ದೀರಿ ಅಂತ ಕೇಳಿದ್ರೆ ನಾನು ಹಿಂದೂ ವಿರೋಧಿ ಅಂತ ಯಾಕೆ ಕರಿತಿದ್ದೀರಿ? ನಾನು ಯಾವಾಗ ಹೇಳಿದೆ ಹಿಂದೂ ವಿರೋಧಿ ಅಂತ? ಸೊ ನನಗೆ ನಿಜವಾಗಲೂ ನೇರವಾದ ಸಂಬಂಧ ಇದೆ ಇದು. ಹಾಗಾಗಿ ನನಗೆ ನೈತಿಕ ಹಕ್ಕಿದೆ, ನಾನು ಸುಮ್ಮನೆ ಇರಬಾರ್ದು ಈ ತರ ಪ್ರಶ್ನೆ ಕೇಳೋರ್ನ. ಸೊ ಹಾಗಾಗಿ ನಾನು ನಿಜವಾಗೂ ಅವ್ರ ವಿರುದ್ಧ ಹೋರಾಡ್ತೇನೆ. ನೀವು ಈ ತರ ಮಾಡೋದ್ರ ಬಗ್ಗೆ ನಾನು ವಿರೋಧ ನಾನು. ಹಂಗೆ ಹೇಳಿ ಹಿಟ್ಲರ್ ಹೋದ, ಈದಿ ಅಮೀನ್ ಹೋದ, ಇವರು ಹೋಯ್ತಾರೆ. ಯಾರ್ರೀ ಯಾರು ಮುಕ್ತ ಅಂತ ಹೇಳಕ್ಕೆ? ಏನ್ ಅನ್ಕೊಂಡಿದ್ದಾರೆ? ಯಾವುದು ಸರ್ವಾಧಿಕಾರ? ಏನು ನಿಮ್ಮ ಅಹಂಕಾರ? ಏನಿದು ನಿಮಗೆ ಭಿನ್ನಾಭಿಪ್ರಾಯಗಳೇ ಇರಬಾರ್ದಾ? ಅದು you will make this into a dictatorship nation? What you mean by ಮುಕ್ತ ಮುಕ್ತ ಮುಕ್ತ? ಏನು ನೀವು ಮುಕ್ತರಾಗ್ಬಿಡ್ತೀರಿ ನೋಡಿ, ಬರ್ದಿಟ್ಕೊಳ್ಳಿ. 2019ರಲ್ಲಿ ಅವ್ರು ಇರಲ್ಲ. ಇಡೀ ದೇಶ ಸುತ್ತಾ ಇದ್ದೇನೆ, ಬರೆದಿಟ್ಕೊಳ್ಳಿ. ಕೇಳಿ ನನ್ನ ಪ್ರಶ್ನೆ, ನೀವು ಹೇಳಿದ್ದೇನಾಯ್ತು ಅಂತ. ಇಡೀ ಉತ್ತರ ಭಾರತದಲ್ಲಿ ಅವರ ಮೇಲೆ ಅಸಹನೆ ಶುರುವಾಗಿದೆ. ರೈತರು ದಂಗೆ ಎದ್ದಿದ್ದಾರೆ, ಯುವಕರು ದಂಗೆ ಎದ್ದಿದ್ದಾರೆ. ಎಲೆಕ್ಷನ್ ಬರ್ಲಿ ಗೊತ್ತಾಗುತ್ತೆ. ಸೌತ್ ಇಂಡಿಯಾದಲ್ಲಿ ಅವರು ಆಂಧ್ರ ಪ್ರದೇಶದಲ್ಲಿ ಬರೋದಿಲ್ಲ, ತೆಲಂಗಾಣದಲ್ಲಿ ಬರೋದಿಲ್ಲ, ತಮಿಳುನಾಡಿನಲ್ಲಿ ಬರೋದಿಲ್ಲ, ಕೇರಳದಲ್ಲಿ ಬರೋದಿಲ್ಲ, ಕರ್ನಾಟಕದಲ್ಲೂ ಬರೋದಿಲ್ಲ. ಇಲ್ಲಿಂದ ಶುರುವಾಗುತ್ತೆ ಕೌಂಟ್ ಡೌನ್. ಯಾಕಂದ್ರೆ ಸಾಕಾಗೋಗಿದೆ ಸರ್. ನಾನು ನೀವು ಇಲ್ಲಿ ಮಾತಾಡ್ತಿದ್ದೀವಿ, ಅಲ್ಲಿ ಅನುಭವಿಸ್ದಿರೋರ್ ಕಥೆಗಳು ಗೊತ್ತು ನಮಗೆ. ಏನಾಯ್ತು ಗೋರಖ್ಪುರದಲ್ಲಿ? ಆಗತ್ತೆ, ಹೇಳ್ಬೋದು 21 ರಾಷ್ಟ್ರ ಹೇಳ್ಕೊಂಡ್ ಬರ್ತಾನೆ, ಬರ್ಲಿ ಸ್ವಾಮಿ, ರಿವರ್ಸ್ ಆಗತ್ತಲ್ಲ,
ಉತ್ತರ ಭಾರತದ ಕೌಂಟೌನ್ ದಕ್ಷಿಣ ಭಾರತದಿಂದ ಶುರು ಆಗ್ತದೆ.
ಶುರು ಆಗತ್ತೆ ನೋಡಿ. It has to come back. What you sow you will reap, you have to reap. ಆಗ್ತಿಲ್ಲ
For campaigning Karnataka even after
ನೋಡ, ದಿಢೀರಂತ ಸುದ್ದಿ ಇಲ್ಲ, ಮಿಸ್ಟರ್ ಯೋಗಿ ಅವ್ರ ಸುದ್ದಿ ಇಲ್ಲ, ಮೋದಿ ಅವ್ರ ಸುದ್ದಿ ಇಲ್ಲ, ಪಾಪ ಅಮಿತ್ ಶಾ ಅವರು ಪಾಪ ಕಷ್ಟಪಟ್ಕೊಂಡು ಓಡಾಡ್ತಾ ಇದ್ದಾರೆ.
ಅಲ್ಲ, ಈಗ ಬರ್ತಾರೆ, ಶಾರ್ಟ್ಲಿ ಬರ್ತಾರೆ ಅಂತ ಇದೆ.
ಬರ್ಲಿ, ಶಾಪಿಂಗ್ ಬರಕ್ ಹೇಳಿ ಅವ್ರಿಗೆ ಇಲ್ಲಿ.
ಅಲ್ಲ ಅಲ್ಲ sir,
Thank you.
ಏನ್ ಮಾಡ್ತೀರಿ ವಿಚಾರ ಬದಲಾಯಿಸ್ಕೊಂಡು?
ಹಾ, ಯಾಕೆ ಬದಲಾಯಿಸ್ಬೇಕು ಸ್ವಾಮಿ? ಕರ್ನಾಟಕದಲ್ಲಿ ಪ್ರಚಂಡ ಬಹುಮತದಿಂದ ಬಿಜೆಪಿ ಒಂದು ವೇಳೆ ಗೆದ್ದರೆ ನನ್ನ ಹೋರಾಟವನ್ನು ಇನ್ನೂ ತೀವ್ರವಾಗಿ ಮುಂದುವರಿಸುತ್ತೇನೆ.
Sir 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 ನೀವು ಜಸ್ಟ್ ಆಸ್ಕಿಂಗ್ ಅಂತ ಯಾಕೆ?
ಸಾಕು ಸಾಕು. ಭಾರತ ದೇಶದಲ್ಲಿ ಬಹುಸಂಖ್ಯಾತರು ಪ್ರಜೆಗಳು, ಅಲ್ಪಸಂಖ್ಯಾತರ ರಾಜಕೀಯ ನಾಯಕರು. ಅವ್ರೇನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಬಹುಸಂಖ್ಯಾತರು, ಬಲ ಅವ್ರ ಹತ್ರ ಇದೆ, ಅಲ್ಪಸಂಖ್ಯಾತರು ನಾವು ಅನ್ಕೊಂಡ್ಬಿಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಇನ್ನೊಂದು 5 ವರ್ಷಗಳ ಕಾಲ, 10 ವರ್ಷಗಳ ಕಾಲ ಕೆಲಸ ಮಾಡಬೇಕಾಗಿದೆ, ಜನರ ಜೊತೆ ಇರಬೇಕಾಗಿದೆ.
ಈ ನಿಟ್ಟಲ್ಲಿ ಮಾಡಬೇಕು. ಮತ್ತು ಇತ್ತೀಚೆಗೆ ನಾನು ಯಾಕೆ ಈ ಕಂಟಿನ್ಯೂ ಮಾಡೋದಕ್ಕೆ ಮುಂಚೆ ಈ ಪ್ರಸ್ತಾವನೆಯನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಾವೊಂದು ಸಂವಾದ ಮಾಡೋಣ, ನಾವು ಮಾತಾಡ್ಕೊಳ್ಳೋಣ. ನಿಮ್ಮಲ್ಲಿರುವ ಡೌಟ್ಗಳಿಂದ, ಅನುಮಾನಗಳಿಂದ ನೋಡ್ಬೋದು ನೀವು, ನಿಮ್ಮಲ್ಲಿ ಪ್ರಶ್ನೆಗಳಿರ್ಬೋದು, ಆ ಉತ್ತರಗಳನ್ನು ಕೊಡೋ ಮೂಲಕ ಈ ಪತ್ರಿಕಾಗೋಷ್ಠಿ ನಡೀಲಿ ಅಂತ ನಾನು ಆಸೆ ಪಡ್ತೀನಿ. ಸೊ ಈ ಪ್ರಸ್ತಾವನೆ ನಂತರ ಮೈಕು ನಿಮ್ಮ ಹತ್ರ ಇದೆ, ಪ್ರಶ್ನೆಗಳನ್ನ ಕೇಳಿ ಮಾತಾಡ್ತಾ ಹೋಗೋಣ. ಯಾಕಂದರೆ ಕೇವಲ ನಾನು ಮಾತಾಡೋದು ನೀವು ಬರ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನನಗೆ ಇಚ್ಛೆನೇ ಇಲ್ಲ. ಯಾಕಂದರೆ ನೀವು ಒಬ್ಬ ವ್ಯಕ್ತಿ, ನೀವು ಈ ದೇಶದ ಒಂದು ಪ್ರಜೆ, ನಿಮ್ಮಲ್ಲೂ ತುಡಿಯೋ ಅಂತಃಕರಣ ಇದೆ, ನಿಮಗೂ ಸಮಾಜಮುಖಿ ಆಗಿದ್ರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಅಭಿಪ್ರಾಯಗಳಿರುತ್ತೆ ಸಮಾಜ ಹೇಗಿರಬೇಕು ಅಂತ. ಸೊ ನಾನು ನೀವು ನಿಮ್ಮ ಅನಿಸಿಕೆಯನ್ನು ನನ್ನ ಅನಿಸಿಕೆಯನ್ನು ತುಲನೆ ಮಾಡಿ ಮಾತಾಡೋದನ್ನು ಜನ ನೋಡಲಿ. Let me be answerable to it and you also be answerable to me. ಈ ಮೂಲಕ ಈ ಸಂವಾದ ನಡೆಸಬೇಕು ಅಂತ ನಾನು ಆಸೆ ಪಡ್ತೀನಿ.
ಈಗ ಯಾವುದೇ ರಾಜಕೀಯ ಪಕ್ಷಗಳಿಗೆ, ಯಾವುದೇ ರಾಜಕೀಯ ಪಕ್ಷಕ್ಕೆ ಅಥವಾ ಯಾವುದೇ ಒಂದು.
I open it. Yeah, ಹೇಳಿ. ಬೇರೆ ಒಂದು ಕೆಲಸ ಇದು. ಅಂದರೆ ನಾನು ಯಾವುದೇ ರಾಜಕೀಯ ಪಕ್ಷದ ಪರವಾಗಿ ನಾನು ಇಲ್ಲಿ ಬಂದಿಲ್ಲ. ಯಾಕಂದರೆ ನನಗೆ ಅದನ್ನು ಮೊದಲು ಎಲ್ಲ ಕಡೆ ಅದನ್ನು ಹೇಳಬೇಕಾಗಿದೆ. ಯಾಕಂದರೆ ಇವತ್ತಿನ ಜೀವನದಲ್ಲಿ ಒಂದು ಸುಳ್ಳನ್ನು 100 ಸಲ ಹೇಳಿ ಸತ್ಯ ಅಂತ ಇದ್ದಾರೆ. ಸೊ ಸತ್ಯನ 100 ಸಲ ಹೇಳಬೇಕಾದ ಒಂದಂಥ ಪರಿಸ್ಥಿತಿ ಇವತ್ತು. ಸೊ ನಿಮಗೆ ಅನುಮಾನಗಳು ಬರೋದು ಸಹಜ, ಬಟ್ ನಾನು ಪ್ರಾಮಾಣಿಕವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಯಾವ ರಾಜಕೀಯದ ಪಕ್ಷವೂ ಅಲ್ಲ, ಆ್ಯಂಡ್ ಯಾವ ರಾಜಕೀಯದ ಪಕ್ಷದ ಇರಬೇಕು ಅನ್ನೋ ಕನಸು ನನಗಿಲ್ಲ. ನನ್ನ ಜಸ್ಟ್ ಆಸ್ಕಿಂಗ್ ಇರ್ಬೋದು, ಅಥವಾ ಒಬ್ಬ ಕಲಾವಿದನಾಗಿ ನಾನು ಇವತ್ತು ಒಂದು ಸೂಕ್ಷ್ಮ ಸಂವೇದನೆಯಿಂದ ಮಾತಾಡ್ತಿದ್ದೀನಿ ಅಂದರೆ ಅದು ನನ್ನ ಜವಾಬ್ದಾರಿ, ನನ್ನ ಮನಸಾಕ್ಷಿ ಹೇಳ್ತಾ ಇದೆ. ನಾವು ಜನರ ಜೊತೆ ಇರಬೇಕಾಗಿದೆ, ಪ್ರಜೆಗಳ ಜೊತೆ ಇರಬೇಕಾಗಿದೆ. ಯಾಕಂದರೆ ಇಡೀ ರಾಜಕೀಯ ಪರಿಸ್ಥಿತಿಯಲ್ಲಿ 70 ವರ್ಷಗಳಿಂದ ನಾವು ಯಾವ ನಾಯಕನನ್ನು ನಂಬುವ ಪರಿಸ್ಥಿತಿಲಿಲ್ಲ. ಹಂತ ಹಂತ ಹಂತವಾಗಿ ಅವರವರು ಅವ್ರವ್ರದ್ದೇ ಬೇಳೆಕಾಳು ಬೇಯಿಸ್ಕೊಳ್ತಿದ್ದಾರೆ ಹೊರತು ಕೊನೆಗೂ ಮಧ್ಯದಲ್ಲಿ ಸಿಕ್ಕಾಕೊಂಡಿರೋದು ಜನನೇ. ಮತ್ತು ನನಗೆ ಯಾಕೆ ಪ್ರತಿ ಕಡೆನೂ ವೇದಿಕೆಗಳಿದ್ದು ಭಾಷಣಗಳಿದ್ದು ಕೂಡ ಯಾಕೆ ಎಲ್ಲ ಕಡೆ ಪತ್ರಕರ್ತರನ್ನ ಭೇಟಿ ಮಾಡ್ತೀನಿ ಅಂದರೆ, ನನಗೆಲ್ಲೋ ಹೇಗೆ ಒಬ್ಬ ನಟನಾಗಿ ಈ ಸಮಾಜದಲ್ಲಿ ಸೂಕ್ಷ್ಮ ಸಂವೇದನೆ ಉಳ್ಳವನಾಗಿ ನಾನು ಸಮಾಜಕ್ಕೆ ಕಳಕಳಿಯಿಂದ ಮಾತಾಡ್ತೇನೋ ಹಾಗೆ ಪತ್ರಿಕಾ ಧರ್ಮನೂ ಕೂಡ ಅದೇ ಅನ್ಕೊಳ್ತೇನೆ ನಾನು. ಯಾಕಂದ್ರೆ ನಾನು ಲಂಕೇಶ್ರನ್ನು ನೋಡ್ದಂಥವನು. ಇದು ನಮಗೆ ವೃತ್ತಿ ಅಲ್ಲ ಪತ್ರಿಕೆ ಅನ್ನೋದು, ಒಂದು ವರದಿಗಾರನಾಗಿರೋದು ಅನ್ನೋದು, ಪತ್ರಕರ್ತನಾಗಿರೋದು ವೃತ್ತಿ ಅಲ್ಲ, ಅದು ಬದುಕಿನ ಒಂದು ಇಟ್ಸ್ ಜೀವನ ಕ್ರಮ, ಅದು it's a way of life. ಯಾಕಂದರೆ ಎಲ್ಲ ದೃಷ್ಟಿಯಿಂದ ನೀವು ನೋಡ್ತೀರಿ. ಸೊ ಜನರಿಗೆ ನಿಜವನ್ನು, ಯಾವುದು ನಿಜ ಅಂತ ಹೇಳೋದು, ಯಾವುದು ಸುಳ್ಳು ಅಂತ ಹೇಳೋದು ತಲುಪಿಸೋದು ನಮ್ಮ ಕರ್ತವ್ಯ. We can't be partial. ಹೌದು, ಇವತ್ತಿನ ಸಮಾಜದಲ್ಲಿ ಮಾತುಗಳು ಕೇಳ್ತಾನೆ ಇದೀವಿ. ಯಾವಾಗಲೂ ಒಬ್ಬ ನಟ ಆದರೂ ಪ್ರಕಾಶ್ ರೈ ಈ ಸರ್ಕಾರದವ್ರು ತೊಗೊಂಡಿರ್ಬೋದು, ಯಾರೋ ಸೈಟ್ ಕೊಡ್ಸಿರ್ಬೋದು, ಯಾರೋ ದುಡ್ಡು ಕೊಟ್ಟಿರ್ಬೋದು ಅಂದಂಗೆ ಪತ್ರಕರ್ತರನ್ನು ಕೂಡ ಯಾವುದೋ ಒಂದು ಇವರು ಬಲಪಂಥೀಯರು, ಇವರು ಎಡಪಂಥೀಯರು, ಇವರನ್ನ ಯಾರೋ ಕೊಂಡ್ಕೊಂಡಿದ್ದಾರೆ, ಇಂಥ ಮಾತುಗಳೇ ಕೇಳಿಸ್ತಾ ಇದ್ದೀರಿ. ಅದನ್ನು ನೀವು ನೋಡ್ತಾ ಇದ್ದೀರಿ. ಆ್ಯಕ್ಚುಲಿ ನೀವು ಕೂಡ ನನ್ನ ಹಾಗೆ ಸಮಾಜಕ್ಕೆ ಒಂದು ದೊಡ್ಡ ವಿಲನ್ ಥರ ಕಾಣಿಸ್ತಾ ಇದ್ದೀರಿ. ಆದರೆ ಇತ್ತೀಚೆಗೆ ತುಂಬ ದೊಡ್ಡ ಸಂತೋಷದ ವಿಷಯ ಯಾಕೆಂದ್ರೆ, ಯಾಕೆ ಪತ್ರಕರ್ತರ ಜೊತೆ ಮಾತಾಡ್ತಿದ್ದೀನಿ ಅಂದ್ರೆ, ಎಲ್ಲ ಕಾಲಗಳಲ್ಲೂ ಎಲ್ಲ ಪಕ್ಷಗಳು ನನ್ನ ದೇಶದಲ್ಲಿ ಕೋಮುವಾದವನ್ನ, ಜಾತಿ ವ್ಯವಸ್ಥೆಯನ್ನ ಇಟ್ಟುಕೊಂಡೇ ರಾಜಕೀಯ ಮಾಡಿದೆ.
ಎಲ್ಲ ಕಾಲದಲ್ಲೂ ಎಲ್ಲ ಪಕ್ಷಗಳು ಬಡವ ಬಲ್ಲಿದ ಅನ್ನೋದು ತಿಳ್ಕೊಂಡು ಅವರಿಗೆ ಫ್ರೀ ಬೀಸನ್ನು ಕೊಡೋದು, ಅವರಿಗೆ ರಿಯಾಯಿತಿಗಳನ್ನು ಕೊಡೋದ್ರ ಮೂಲಕನೇ ರಾಜಕೀಯ ಮಾಡಿದೆ, ಅದು ನಿಜ. ಆದರೆ ಈಗ ನಾನು ಎಚ್ಚೆತ್ತುಕೊಂಡು ಈಗ ಮಾತಾಡ್ತಿರ್ಬೇಕಾದ್ರೆ ಈಗಿನ ಆಳುವ ಕೇಂದ್ರ ಸರ್ಕಾರ ಯಾರು? ಅವರು ಅದನ್ನೇ ಮಾಡಬೇಕಾದ್ರೆ ಅವರನ್ನು ಪ್ರಶ್ನಿಸದೆ ನಾನು ಯಾರನ್ನು ಪ್ರಶ್ನಿಸ್ಲಿ? ಅವ್ರು ನನ್ನ ಪ್ರಶ್ನೆ ಮಾಡಲ್ಲ, ಈ ಹಿಂದೆ ಮಾಡ್ತಿದ್ರು, ಹೌದು ಸ್ವಾಮಿ ಮಾಡ್ತಿದ್ರು, ಅದಕ್ಕೆ ನಿಮ್ಮನ್ನ ದೊಡ್ಡ ಮತದಿಂದ ಆರಿಸಲಾಗಿದೆ. ಆದ್ರೆ ಕಳೆದ 3.5-4 ವರ್ಷದಲ್ಲಿ ಏನಾಗಿದೆ ಅನ್ನೋದನ್ನು ನಾವು ನೋಡೋಣ. ಗೋ ನಿಷೇಧ ಮಾಡ್ತೀರಿ, ಸಂತೋಷ, ಕೆಲವರ ಭಾವನೆಯನ್ನು ಧಿಕ್ಕರಿಸಬಾರ್ದು ಅಂತ. ಅದನ್ನಿಟ್ಕೊಂಡು ಒಬ್ಬ ಅಮಾಯಕರನ್ನು ಕೂಡ ಕೊಲ್ಲೋದನ್ನು ಕೂಡ ನೀವು ಯಾಕೆ ಸುಮ್ಮನೆ ಇದ್ದೀರಿ ಅಂದಾಗ ನನಗೆ ಕೋಪ ಬರುತ್ತೆ, ನನಗೆ ಆತಂಕವಾಗುತ್ತೆ. ಒಂದು ನಿಯೋಜಕ ವರ್ಗದಲ್ಲಿ ಒಬ್ಬ ಸಂಸದರನ್ನ ನಾವು ಗೆಲ್ಲಿಸಿದೀವಿ, ಆದ್ರೂ ನಾವು ಅವರನ್ನ ಸಂಸದರು ಅಂತ ಒಪ್ಕೋಬೇಕು. ಅವರನ್ನ ಇಡೀ ದೇಶಕ್ಕೆ ಮಂತ್ರಿಯನ್ನಾಗಿ ಮಾಡಿದ್ದಾರೆ. ದೇಶಕ್ಕೆ ಮಂತ್ರಿಯನ್ನ ಮಾಡ್ಬೇಕಾದ್ರೆ ನೀವೇನ್ ಪ್ರಮಾಣ ಮಾಡ್ತೀರಿ? ಯಾವ ಭೇದ ಭಾವವಿಲ್ಲದೆ ನಾನು ಕೆಲಸ ಮಾಡ್ತೀನಿ ಅಂತ ಪ್ರಮಾಣ ಮಾಡ್ತೀವಿ. ಅಂತಹ ಜವಾಬ್ದಾರಿ ಇರುವ ನೀವು ಈ ದೇಶದಿಂದ ಒಂದು ಕೋಮಿನವರನ್ನೇ ಅಳಿಸ್ತೀನಿ ಅಂದಾಗ ನಿಮ್ಮನ್ನು ನಾನು ಹೇಗೆ ನಂಬೋದು? ನೀವು ಹಾಗೆ ಹೇಳಿದ ಮೇಲೂ ನಿಮ್ಮ ಪಕ್ಷ ನಿಮ್ಮನ್ನು ಉಚ್ಚಾಟಿಸದಿದ್ರೆ, ಇಮಿಡಿಯೇಟ್ ಆಗಿ ಉಚ್ಚಾಟಿಸಿದ್ರೆ ಆ ಪಕ್ಷವನ್ನು ನಾನು ಏನು ನಂಬೋದು? ಅಥವಾ ಉತ್ತರ ಪ್ರದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಹೇಳಿದ್ದಾರೆ, ಅವರು ಓಕೆ, ಅವರ ಧರ್ಮದ ಬಗ್ಗೆ ನನಗೇನು ತೊಂದರೆ ಇಲ್ಲ. ನೋಡಿ, ನಾನು ಪ್ರಶ್ನೆ ಕೇಳಿದ್ರೆ ನಾನು ಹಿಂದೂ ಧರ್ಮ ವಿರೋಧಿ ಅಂತಾರೆ. ನಾನು ಕೇಳ್ತಾ ಇರೋದೇನೆಂದ್ರೆ, ಅಲ್ಲ ಸ್ವಾಮಿ, ನೀವು ಒಬ್ಬರು ಮುಖ್ಯಮಂತ್ರಿಗಳಾಗಿ ಒಂದು ಭಾಷಣದಲ್ಲಿ ನಾನು ಎವಿಡೆನ್ಸ್ ಆಗಿ ನೋಡ್ತೀನಿ, ಆ ಕೋಮಿನವರು ಒಂದು ಬಾಲಕಿಯನ್ನು ತೆಗೆದುಕೊಂಡು ಹೋದರೆ ನಾವು 100 ಬಾಲಕಿಯರನ್ನು ಎತ್ತುಕೊಂಡು ಬರುತ್ತೇವೆ ಅಂತೀವಿ. ಅಲ್ಲ ಸ್ವಾಮಿ, ನೀವು ಪೂಜಾರಿಗಳು, ದೇವಸ್ಥಾನದಲ್ಲಿರೋರು, ನೀವು ಮದುವೆ ಆಗದಿರೋರು, ನಿಮಗೆ ಹೆಣ್ಣಿನ ಬಗ್ಗೆನೇ ಗೊತ್ತಿಲ್ಲ, ಹೆಣ್ಣು ಮಗಳ ನೋವಿನ ಬಗ್ಗೆ ನಿಮ್ಗೆ ಹೆಂಗೆ ಅರ್ಥ ಆಗುತ್ತೆ? ಯಾಕೆ ಆ ಮಾತನ್ನು ಹೇಳಿ ಉದ್ರೇಕಿಸ್ತಿದ್ದೀರಿ?
ಜೆಡಿಎಸ್ಗೆ ರಾಜುಗೌಡ ಪಾಟೀಲ್ ಸೇರ್ಪಡೆ. ತಾಳಿಕೋಟೆಯಲ್ಲಿ ರಾಜುಗೌಡ ಪಾಟೀಲ್ ಕುದುರೆ ಸಾಲುಡಿಗಿ ಜಿಟಿವಿಯೊಂದವರಿಗೆ ಮಾತನಾಡಿ, 10 ವರ್ಷಗಳಿಂದ ಬಿಜೆಪಿಯಲ್ಲಿ ಸೇವೆ ಮಾಡಿದ್ದೇನೆ. ಎಲ್ಲ ಕಾರ್ಯಕರ್ತರಿಗೆ ವಿಶ್ವಾಸ ತೆಗೆದುಕೊಳ್ಳದೆ ಎಸ್ ಪಾಟೀಲರಿಗೆ ಟಿಕೆಟ್ ನೀಡಿದ್ದಕ್ಕೆ ಮನನೊಂದು ಬಿಜೆಪಿ ಬಿಟ್ಟು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇನೆ ಎಂದು ಹೇಳಿದರು.
ನೀರು ಕೇಳ್ತಾರೆ ಏನು?
ಹೇಳ್ರಿ ಗೌಡ್ರು, ನೀವು ಬಿಜೆಪಿ ಬಿಟ್ಟು ಜೆಡಿಎಸ್ಗೆ ಬಂದ್ರಿ, ಯಾವ ಕಾರಣಕ್ಕಾಗಿ ಬಂದ್ರಿ?
ಹೌದು ಸರ್, 10 ವರ್ಷದಿಂದ 15 ವರ್ಷದಿಂದ BJP ಆಗಿದ್ವಿ.
ಹ್ಞೂ
ಪಕ್ಷ ಸಂಘಟನೆ ಮಾಡಿವಿ.
ಹ್ಞೂ
ಎಲ್ಲ ರೀತಿಯಿಂದ ಬೂತ್ ಮಟ್ಟ ಹಿಡ್ಕೊಂಡು ಎಲ್ಲ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತರನ್ನ ಈ ZP member ಆಗಿ ಸಾಕಷ್ಟು ಹಲವಾರು ಹೋರಾಟಗಳು ಮಾಡೋ ಮುಖಾಂತರ BJP ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸ ಮಾಡಿದ್ದೆ.
ಹ್ಞೂ
ಕಳೆದ ಸತಿನೂ BJP ticket ನನಗೆ ಸಿಗಬೇಕಾಗಿತ್ತು.
ಹ್ಞೂ
ಅವಾಗ ಸೋಮನಗೌಡ್ರನ್ನ ಕಾಂಗ್ರೆಸ್ದಿಂದ ತಂದು ಟಿಕೆಟ್ ಕೊಡುವಂಥ ಕೆಲಸ ಆಯಿತು.
ಹ್ಞೂ
10 ವರ್ಷ ನಿರಂತರ ಹೋರಾಟ ಮಾಡಿ ಎಸ್ ಪಾಟೀಲ್ ವಿರುದ್ಧನೇ ಹೋರಾಟ ಮಾಡ್ಕೊಂಡು ನಾವು ಬಂದಿದ್ವಿ.
ಹ್ಞೂ
ಇವತ್ತು ಎಸ್ ಪಾಟೀಲ್ರನ್ನ BJPಗೆ ತರುವಂಥ ಕೆಲಸ ಆಯಿತು. ಯಾವುದೇ ಸಾಮಾನ್ಯ ಕಾರ್ಯಕರ್ತರಿಗೆ ಗಮನಕ್ಕೆ ತರಲಾರ್ದೆ ತಾವು ಸ್ವ ಇಚ್ಛೆಯಿಂದ ಮಾಡುವಂಥದ್ದು ಮಾಡಿದ್ರು. ಅದು ನಮಗೆ ನೋವಾಯ್ತು.
ಹ್ಞೂ.
ಯಾಕಂದ್ರೆ ನಮ್ಮನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಅವ್ರನ್ನ ತೊಗೊಂಡ್ರೆ ನಮಗೇನು ಇದು ಇರಲಿಲ್ಲ.
ಹ್ಞೂ.
ಟಿಕೆಟ್ ಯಾರಿಗಾರ ಕೊಡಲಿ ಬಿಡಲಿ ಅದು ಸೆಕೆಂಡ್ರಿ, ಎಲ್ಲರಿಗೆ ಟಿಕೆಟ್ ಕೊಡೋಕೆ ಆಗೋದಿಲ್ಲ, ನಮ್ಗೆ ಗೊತ್ತಾಕೈತಿ. ಬಟ್ ಎಸ್ ಪಾಲ್ರನ್ನ ತಂದು ಮುದ್ದೇಬಿಹಾಳಕ್ಕೆ ಅವ್ರಿಗೆ ಇನ್ನೊಂದು ಟಿಕೆಟ್ ಅವ್ರ ಮನೆಯವ್ರಿಗೆ ಅನ್ನೋಂಥ ಮಾತನ್ನು ಕೇಳಿದ್ವಿ.
ಹ್ಞೂ.
ಪಕ್ಷ ಶಿಸ್ತುಬದ್ಧವಾದಂಥ ಪಕ್ಷ, ಸಿದ್ಧಾಂತಿಕವಾದಂಥ ಪಕ್ಷ, ತತ್ವ ಸಿದ್ಧಾಂತ ಏನೇನೋ ಹೇಳ್ತಿದ್ರು. ಬಟ್ ಅದು ಯಾವುದೂ ನನಗೆ ನಡೀಲಿಲ್ಲ. ಅದಕ್ಕೆ ನೋವು ಅನ್ನಿಸ್ತು.
ಹ್ಞೂ.
ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು ನಾನು JDS ಪಾರ್ಟಿಯನ್ನು ಸೇರಿದೆ.
ಹ್ಞೂ.
JDS party ಸೇರಾಕಂದ್ರೆ ಏನು, ಅಲ್ಲಿರುವಂಥ ಕುಮಾರಸ್ವಾಮಿ ಅವ್ರ ನಾಯಕತ್ವ, ಅವರ ಆತ್ಮೀಯತೆಯಿಂದ ನಾನು ಬರ್ಮಾಡ್ಕೊಳ್ಳುವಂಥದ್ದು, ನನ್ನ ಕನ್ವಿನ್ಸ್ ಮಾಡುವಂಥದ್ದು ಮಾಡಿದರು.
ಹ್ಞೂ.
ಅದೇ ಕೆಲಸ ನಮ್ಮ ನಾಯಕರು ಯಾರೂ ಮಾಡಲಿಲ್ಲ. ಅವ್ರು ಯಾರೂ ಏನೋ ಪಾಪ ಅವ್ರು ನನ್ನ ಕರೆದು ಮಾಡಿದರು. ಅದಕ್ಕೆ ಅವ್ರ ವಿಶ್ವಾಸಕ್ಕೆ ಅವ್ರ ಮನ್ನಣೆ ಕೊಟ್ಟು ಎಲ್ಲ ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ಮೇರೆಗೆ ಎಲ್ಲರನ್ನೂ ಕೇಳ್ಕೊಂಡೇನ, JDSಗೆ ಹೋಗ್ಬೇಕು ಬೇಡ, ಕುಮಾರಣ್ಣ ಕರ್ದಾರ, ನೀವೆಲ್ಲರೂ ಅಪ್ನಿ ಕೊಟ್ಟರು ಹೊಕ್ಕಿನ ಅಂತಂದು.
ಹ್ಞೂ.
ಒಂದು 5-6 ಸಾವಿರ ಜನ 1ನೇ ತಾರೀಕಿಗೆ ಕುದುರೆ ಸಾಲಿ ಒಳಗೂ ನಾವು ಮೀಟಿಂಗ್ ಮಾಡಿದ್ವಿ.
ಹ್ಞೂ.
ಎಲ್ಲರೂ ಒಕ್ಕೂಟದಿಂದ ಇಲ್ಲ ನೀವು ಹೋಗಪ್ಪ JDSಗೆ, ನಾವೆಲ್ಲರೂ ರೈತರ ಪರವಾಗಿರುವಂಥ ಪಕ್ಷ, ಈಗ ಸಂಪೂರ್ಣ ರೈತರ ಸಾಲ ಮನ್ನಾ ಆಗುವಂಥದ್ದು ಇರ್ಬೋದು, ಒಂದು 70 ವರ್ಷದ ವೃದ್ಧರಿಗೆ ಮಂತ್ಲಿ 5,000 ರೂಪಾಯಿ ಕೊಡುವಂಥ ಯೋಜನೆ ಇರ್ಬೋದು, ಇವೆಲ್ಲ ಒಳ್ಳೆಯ ಯೋಜನೆಗಳನ್ನು ಕುಮಾರಸ್ವಾಮಿ ಕಳೆದ 20 ತಿಂಗಳ ಅವಧಿಯೊಳಗೂ ಕೊಟ್ಟರೆ ಇನ್ನು ಮುಂದೂ ಕೊಡೋರು ಅದಾರ.
ಹ್ಞೂ.
ಒಬ್ಬ ರೈತರ ಪರವಾಗಿರುವಂಥ ಸರ್ಕಾರದ ಆಶಯ ಐತಿ ಅನ್ನೋಂಥ ಮಾತು ಇಟ್ಕೊಂಡು ಎಲ್ಲ ಕಾರ್ಯಕರ್ತರ ಅಭಿಪ್ರಾಯದ ಮೇರೆಗೆ ನಾನು JDS ಸೇರಿದೆ.
ಎವಿ ಮಷಿನ್ ಕುರಿತು ಜಾಗೃತಿ. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ನಿವಾಳ್ಖೇಡ್ ಗ್ರಾಮದಲ್ಲಿ ಚುನಾವಣೆ ಅಧಿಕಾರಿ ಹಾಗೂ ತಾಲೂಕು ಶಿಕ್ಷಣ ಅಧಿಕಾರಿಗಳು ಎವಿ ಮಷಿನ್ ಕಾರ್ಯವೈಖರಿ ಕುರಿತು ಮಾಹಿತಿ ತಿಳಿಸಿದರು.
ಇಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾಗ್ಯದ. ಇಲ್ಲಿವರೆಗೆ ನಾವು ಬ್ಯಾಲೆಟ್ ಬಟನ್ ಒತ್ತಿದ ತಕ್ಷಣ ನಿಮಗೊಂದು ವೋಟಿಂಗ್ ಹಾಕ್ಲಿಕ್ಕೆ, ಮತ ಚಾಲನೆ ಮಾಡಲಿಕ್ಕೆ ಒಂದು ಅಲ್ಲಿ ಗ್ರೀನ್ ಕಲರ್ ಬಟನ್ ಒತ್ತಿದ್ರಿ, ಒಂದು ಬೀಪ್ ಸೌಂಡ್ ಬರ್ತ, ಕುಯ್ ಅಂತ ಬರ್ಲಿತ್ತಲ್ಲ ಸೌಂಡ್ ಅಂತ ಒಂದು ಸೌಂಡ್ ಬರ್ತಾ ಇತ್ತು. ಆದ್ರೆ ನೀವು ಹಾಕಿ ನೀವು ಯಾವ ಪಕ್ಷಕ್ಕೆ ಹಾಕಿದ್ರಿ, ಯಾವ ಚಿಹ್ನೆ ಹಾಕಿದ್ರಲ್ಲ ಅದು ನೋಡ್ಕೊಂಡು ತಾವು ಬಟನ್ ಒತ್ತಿದ್ರಿ, ಹಾಕಿದ ಅನ್ನೋದು ಅಷ್ಟೇ ಇತ್ತು ನಿಮಗೂ. ಇನ್ನು ಏನಾಗೈತೆ, ಕೆಲವೊಬ್ರು ತಪ್ಪು ಅಭಿಪ್ರಾಯ, ತಪ್ಪು ಗ್ರಹಿಕೆ ಏನಂದ್ರ, ನಾವು ಹಾಕಿದ್ದು ಒಂದು ಪಕ್ಷಕ್ಕೆ ಹಾಕಿದೀವಿ, ಓಟ್ ಬಿದ್ದಿದ್ದು ಬೇರೆ ಪಕ್ಷಕ್ಕೆ ಬಿದ್ದದಂತ ಒಂದು ಏನೋ ನೆಪ ತಪ್ಪು ಗ್ರಹಿಕೆ ಹೇಳಿ ಅದ್ರ ಬಗ್ಗೆ ವ್ಯಾಪಕ ಎಲ್ಲ ಕಡೆ ಪ್ರಚಾರ ಮಾಡಿಬಿಟ್ಟಿದ್ರು. ನಿಜವಾಗಿದು ವೈಜ್ಞಾನಿಕ ರೀತಿಯಲ್ಲಿ ಸಿದ್ಧಪಡಿಸಿದಂತಹ ಒಂದು ಯಂತ್ರ ಇದು. ಇನ್ನು ನಮ್ಮ ಮ್ಯಾಲ ನಮಗೂ ವಿಶ್ವಾಸ ಇಲ್ಲ.
ಸರಿ.
ಸರಿ, ನೀವು ಮತ್ತೊಬ್ರಿಗೆ ಕೊಡಿ ಅವಕಾಶ, ಮತ್ತೊಬ್ರಿಗೆ.
ನೀವು ಅಲ್ಲಿ ಏನ್ ಎದಕ್ ಹಾಕಿರ್ತೀರಿ ಅದೇ.
ಇನ್ನೊಬ್ರು ಯಾರೇ ಬರ್ರಿ,
ಬೀಪ್ ಸೌಂಡ್ ಬರ್ಲಿಂದ್ರಿ ನಿಂದ್ರಿ.
ಅವಾಗ ಬರ್ಬೇಕದು.
ಟೈಮಿಂಗ್ ಇರ್ತದ, ವೈರಿಂಗ್ ಯಾಕೆ?
ಬ್ಯಾಲೆಟ್ ಕೊಡ್ರಿ.
ಈಗಲ್ಲ, ಅದು ತೋರ್ಸೋದು ಅಷ್ಟೇ ಇದ.
14 14.
ಈಗ ಹಾಕೋದಲ್ರಿ.
ಆಯ್ತು.
ಕುಡಿಯುವ ನೀರಿಗಾಗಿ ಜನರ ಆಕ್ರೋಶ. ಸಿಂದಗಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇದ್ದು ಇಲ್ಲದಂತಾಗಿದೆ. ಗಬಸಾವಳಗಿ ಗ್ರಾಮ ಪಂಚಾಯತಿಗೆ ಬರುವ ಗ್ರಾಮ ಇಲ್ಲಿಯ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ತುಂಬಾ ಇದ್ದು, ಇಷ್ಟು ದಿನ ಜನರು ಕಾಲುವೆ ನೀರನ್ನು ಅವಲಂಬಿಸಿದ್ದರು. ಈಗ ಅದು ಬಂದಾಗಿದೆ. ಇಷ್ಟಾದರೂ ಪಂಚಾಯಿತಿಯ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ ಎಂದು ಜನತೆ ಅಧಿಕಾರಿಗಳ ವಿರುದ್ಧ ಆರೋಪ ಮಾಡುತ್ತಿದ್ದಾರೆ. ಅಲ್ಲದೆ ಪಿಡಿಒ ಅಶೋಕ್ ಜಂಡೆಗೆ ಫೋನ್ ಮಾಡಿದರೂ ರಿಸೀವ್ ಮಾಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹೆಣ್ಮಕ್ಳು ಯಾರೂ ಬರಲ್ರಿ.
ಈಗ ಚುನಾವಣೆ ಬಂದಿದೆ.
ಹ್ಞೂ
ಸಿಂದಗಿ ಶಾಸಕ ರಮೇಶ್ ಭೂಸ್ನೂರವರು ನಿಮ್ಮ ಊರಿಗೆ ಏನು ಸಹಾಯ ಮಾಡಿದ್ದಾರೆ?
ಏ ಮಾಡ್ಯಾರಿ ಅಂದ್ರೆ ಇವೆಲ್ಲ ಬಂದು ಬಿದ್ದಾವ್ರಿ ಎಲ್ಲ ಇಷ್ಟು. ಇವೆಲ್ಲ ನೋಡಿರಿ, ನೀರಿನ ಸಮಸ್ಯೆ ಭಾಳ ಅದ. ಕುಡಿಯೋ ನೀರು ಒಟ್ಟು ಬರ್ಲಾಗ್ಯಾವ. ಅದು ಗಟ್ರ ಬಿಟ್ರೆಲ್ಲ ಏನೋ ಚರಂಡಿ ಗಿರಂಡಿ ಒಟ್ಟು ಏನೂ ಮಾಡಿಲ್ಲ ರೀ. ಈ ಸಾಲಿದ ಗೇಟ ಬೀಟ ಎಲ್ಲಟ್ಟು ಮುರಿದು ಒಕ್ಕಟ್ಯಾರ ರೀ. ಏನೂ ಅಷ್ಟು ಬಂದಂದ್ರೆ ಬಂದು ಒಟ್ಟು ಏನೂ ಮಾಡಿಲ್ಲ ರೀ, ಏನು ಕೆಲಸನೇ.
ನೀರಿನ ಎಷ್ಟು ದಿನಗಳಾಯ್ತು ಬಂದಾಗಿ?
ಇದು ಒಂದು ವರ್ಷ ಸಾಲಾಗ ಹೋತ್ರಿ. 2 ದಿನ ನೀರು ತುಂಬ್ಕೊಂಡು ಕುಡ್ದೀವಿ ರೀ, ಆಮೇಲೆ ಅಲರ್ಟು ಬಂದ್ ಆಗಿಬಿಟ್ಟಾವ್ರಿ.
ಮತ್ತು ಈ ನೀರಿನ ನಿಮ್ಮ ಸಮಸ್ಯೆ ಯಾವ ರೀತಿ ಆಗ್ತಾ ಇದೆ?
ಇದು ಕುಡಿಯೋ ನೀರೇ ಒಟ್ಟು ಭಾಳ ಸಮಸ್ಯೆ ಆಗ್ಲಕತ್ತ ರೀ ಕುಡಿಯೋ ನೀರಿನಿಂದ. ಇದು ಗೇಟ್ ಬಿ ಸಾಲಿದ ಗೇಟ ಬೀಟ ಎಲ್ಲಟ್ಟು ಮುರ್ದಾವ್ರಿ. ಮತ್ತು ಚರಂಡಿ ಅಂದ್ರೆ ನೀರು ಅಟ್ಟು ರೋಡಿ ಮ್ಯಾಗ ಬೀಳತ್ತಾವ ರೀ. ಫುಲ್ಲ ಪ್ರಾಬ್ಲಮ್ ಅದ ರೀ.
ಶೌಚಾಲಯ ನಿಮ್ಮ ಊರಲ್ಲಿ ಯಾವ ಇಲ್ಲ?
ಶೌಚಾಲಯ ಒಂದೊಂದು ಅದಾವ, ಒಂದು ಒಬ್ಬೊಬ್ರು ಮಾಡ್ಕೊಂಡ್ರ, ಒಬ್ರು ಯಾರೂ ಮಾಡ್ಕೊಂಡಿಲ್ಲ. ಹಿಂಗಾಗಿ ಸಾರ್ವಜನಿಕ ಶೌಚಾಲಯ ಒಟ್ಟ ಇಲ್ಲಿ ಏನೂ ನೋಡೇ ಇಲ್ರಿ, ಇನ್ನಾದ್ರೂ ನೋಡಿಲ್ರಿ ನಾವು ಸಾರ್ವಜನಿಕ ಒಟ್ಟ ಶೌಚಾಲಯ.
ಸಾರ್ವಜನಿಕ ಶೌಚಾಲಯ.
ಬೈಲ್ ಶೌಚಾಲಯ ಅದ ರೀ, ಬೈಲಿಗೆ ಹೋಗಿ ಹೇತಿಗೆ ಬರ್ತೀವಿ ರೀ.
ಈ ಚುನಾವಣೆ ಬಂದಿದೆ, ನಿಮ್ಮ ಕೆಲಸ ಮಾಡೋರಿಗೆ ಓಟ್ ಹಾಕ್ತಿರೋ ಏನು ಮತ್ತು ರೊಕ್ಕ ತೊಗೊಂಡು ಓಟ್ ಹಾಕ್ತಿರೋ?
ಹ್ಞೂ ಇಲ್ರಿ, ನಾವು ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಇದು ಮಾಡ್ಬೇಕಲ್ರಿ, ಕೆಲಸ ಮಾಡ್ದವ್ರಿಗೆ ಹಾಕ್ಬೇಕ್ರಿ ನಾವು ಓಟ.
ಮಂಗಳಾದೇವಿಗೆ ಟಿಕೆಟ್. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಅತಿಥಿ ಗೃಹದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಂಗಳಾದೇವಿ ಬಿರಾದಾರ್, ಕೆಲವು ಕ್ಷೇತ್ರಗಳಲ್ಲಿ ಆಂತರಿಕ ಬಂಡಾಯ ಕಂಡುಬಂದರೆ ವಲಸಿಗರಿಗೆ ಮಣೆ ಹಾಕಿದ ಕ್ಷೇತ್ರಗಳಲ್ಲಿ ನಿಷ್ಠಾವಂತ ಕಾರ್ಯಕರ್ತರ ಆಕ್ರೋಶವನ್ನು ಬಿಜೆಪಿ ಎದುರಿಸುವಂತಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ತೊರೆದು ಜೆಡಿಎಸ್ಗೆ ಸೇರಿಕೊಂಡಿರುವ ನಾನು ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರದಲ್ಲಿ ಜೆಡಿಎಸ್ ಟಿಕೆಟ್ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದೇನೆ ಎಂದು ಹೇಳಿದರು.
ಜಾತ್ಯತೀತ ಜನತಾದಳದ ಎಲ್ಲ ಪ್ರಮುಖ ನಾಯಕರನ್ನು ನಾನು ಇನ್ನೂ ಸೇರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಭೇಟಿಯಾಗುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇದೀಗ ಮತ್ತೊಮ್ಮೆ ಬಸರಕೋಡು ದೇವಾಲಯಕ್ಕೆ ಭೇಟಿ ಕೊಟ್ಟು ಮಿಣಜ್ಗಲ್ಲಿರುವಂಥ ತಾಲೂಕಾ ಅಧ್ಯಕ್ಷರನ್ನು ಭೇಟಿಯಾಗಿ ಪಕ್ಷದ ಎಲ್ಲ ಮುಖಂಡರನ್ನು ಸಭೆ ಕರೆಯಲಿಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಬಂದಂಥ ಎಲ್ಲ ಮುಖಂಡರ ಜೊತೆಗೆ ನಾನು ಸಂಪರ್ಕ ಮಾಡಿ ಹಾಗೂ ಈ ಭಾಗದಲ್ಲಿರುವ ಪ್ರತಿಷ್ಠಿತ ಹಿರಿಯ ನಾಯಕರು ಆದಂಥ ಸನ್ಮಾನ್ಯ ಶ್ರೀಮತಿ ದೇಶ್ಮುಖ್ ಅಮ್ಮ ಅವರಿಗೂ ಕೂಡ ಈ ಮೊದಲು ಬೆಂಗಳೂರಲ್ಲಿ ಮೊದಲೇ ಔಪಚಾರಿಕವಾಗಿ ಭೇಟಿಯಾಗಿದ್ದೆ. ಈಗೂ ಕೂಡ ಭೇಟಿಯಾಗಿ ಅವರನ್ನು ಮಾತನಾಡಿಸಿಕೊಂಡು ಬರುವ ವ್ಯವಸ್ಥೆಯನ್ನು ಮಾಡ್ತೀನಿ. ಅದೇ ರೀತಿ ನಾಲತ್ವಾಡದಿಂದಲೂ ಕೂಡ ಅನೇಕ JDSನ ಹಿರಿಯ ಮುಖಂಡರು ನನ್ನ ಜೊತೆಗೆ ಮಾತನಾಡಿದ್ದಾರೆ. ಒಟ್ಟಿನಲ್ಲಿ ಇಡೀ ಮುದ್ದೇಬಿಹಾಳ ಮತಕ್ಷೇತ್ರದ JDSನ ಎಲ್ಲ ಪ್ರಮುಖ ನಾಯಕರು ನನಗೆ ಶುಭವನ್ನು ಹಾರೈಸಿ ಮತ್ತು ಪಕ್ಷಕ್ಕೆ ಸ್ವಾಗತವನ್ನು ಮಾಡಿಕೊಂಡದ್ದನ್ನು ಬಹುಶಃ ನನ್ನ ಆತಂಕವನ್ನು ದೂರ ಮಾಡಿ ಒಂದು ಒಳ್ಳೆಯ ಹುರುಪನ್ನು ತುಂಬಿದೆ. ಕೇವಲ ಇನ್ನೂ 28-29 ದಿನಗಳ ಚುನಾವಣೆ ಇದ್ದರೂ ಕೂಡ ನನ್ನ ಆತಂಕವನ್ನು ದೂರ ಮಾಡಿದ, ಬಹುಶಃ ನಾನು ಹೆಚ್ಚು ಕಷ್ಟಪಡದೆ ಅವರೆಲ್ಲರೂ, ಅದರ ಜೊತೆಗೆ ಹೆಚ್ಚು ಅಲ್ಪಸಂಖ್ಯಾತ ಸಹೋದರರು ಬಹಳಷ್ಟು ನನ್ನನ್ನು ಪ್ರೀತಿಯಿಂದ ಕಂಡು ದರ್ಶನ ಮಾಡಿ ಬಹುಶಃ ತಡವಾಗಿ ಬಂದರೂ ಕೂಡ ನನಗೆ ನಿರೀಕ್ಷೆ ಇರದಂಥ ರೀತಿಯೊಳಗೆ ಸುಮಾರು 400-500 ಜನ 9:30 ನಂತರ ಅವರಷ್ಟೇ ಅಲ್ಲ, ಈ ಅಶೋಕ್ ಇಲ್ಲೇ ಇರ್ತಕ್ಕಂಥ ರುದ್ರಗೌಡರು ಇರ್ಬೋದು ಅಥವಾ ಭೀಮನಗೌಡರು ಇರ್ಬೋದು ಅಥವಾ ಶಿವನಗೌಡ ಇನ್ನಿತರ ಎಲ್ಲ ನಮ್ಮೆಲ್ಲ ಅಭಿಮಾನಿಗಳು ನನ್ನ ಜೊತೆಗೆ JDSನ್ನು ಸೇರಿದ ನಮ್ಮೆಲ್ಲ ನಾಯಕರು ಬಹಳ ಹುರುಪಿನಿಂದ ಅಲ್ಪಸಂಖ್ಯಾತ ಸಹೋದರರು ಹೆಚ್ಚಿನ ರೀತಿಯಲ್ಲಿದ್ದರು. ಅವರೆಲ್ಲರೂ ನನ್ನ ಜೊತೆಯಲ್ಲಿ ಕರ್ಕೊಂಡು ನನ್ನ ಸ್ವಾಗತ ಮಾಡಿದ್ದಕ್ಕೂ ನನಗೆ ಬಹಳ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಹುಶಃ ನನ್ನ ಆತಂಕ ಬಹಳಷ್ಟು ದೂರವಾಗಿದೆ. ಈಗ ಬರುವ ದಿನಗಳಲ್ಲಿ ಬಹುಶಃ ಇನ್ನೊಂದು 3-4 ದಿನಗಳಲ್ಲಿ ಎಲ್ಲರ ಸಂಪರ್ಕವನ್ನು ಮಾಡಿ ಪಕ್ಷವನ್ನು ಹೇಗೆ ನಡೆಸಬೇಕನ್ನೋಕ್ಕಿಂತ ಅವರೆಲ್ಲ ನಡೆಸಿಕೊಂಡು ಬಂದಿದ್ದಾರೆ, ಅದನ್ನು ಯಾವ ರೀತಿ ಒಯ್ಯಬೇಕು, ಅವರ ಜೊತೆ ಸಂಪರ್ಕ ಮಾಡಿ ಯಾರ್ಯಾರಿಗೆ ಯಾವ ರೀತಿ ಜವಾಬ್ದಾರಿಯನ್ನು ಹೊರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿ ಮತ್ತು ಇಲ್ಲಿ ಹೊಸ ರೀತಿಯ ಆಡಳಿತ ಬರಲಿಕ್ಕೆ ಬಹುದಿನದ ನಿರೀಕ್ಷೆಯನ್ನಿಟ್ಟಂಥ ಮುದ್ದೇಬಿಹಾಳ ಮತಕ್ಷೇತ್ರಕ್ಕೆ JDS ಪಕ್ಷದಲ್ಲಿ ಕುಮಾರಸ್ವಾಮಿಯವರ ಹಾಗೂ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ದೇವೇಗೌಡರ ಹಾಗೂ ಈ ಭಾಗದ JDSನ ಎಲ್ಲ ಹಿರಿಯರ ಒಂದು ದೇಶ್ಮುಖ್ ಅಮ್ಮ ಅವರ ಹಾಗೂ ನಾಲ್ಕಾಡದ ಅನೇಕ ಮುಖಂಡರ, ಇಡೀ ಮತಕ್ಷೇತ್ರದ ಎಲ್ಲ ಮುಖಂಡರ ಒಂದು ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಈ ಪಕ್ಷವನ್ನು ಮತ್ತೊಮ್ಮೆ ಬಲಪಡಿಸಿ ಮತ್ತೊಮ್ಮೆ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ JDS ಪಕ್ಷವನ್ನು ಬಲಿಷ್ಠಗೊಳ್ಳುವುದಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ಅನೇಕ ನಮ್ಮ ಯುವ ಮಿತ್ರರ ಜೊತೆಗೆ JDSನ ಬಾವುಟವನ್ನು ಹಾರಿಸಿ ವಿಜಯವನ್ನು ಹಾರಿಸೇ ತೀರ್ತೀನಿ ಅನ್ನುವಂಥ ಭರವಸೆ ನಮ್ಮಲ್ಲದ. ಅದಕ್ಕಾಗಿ ಬಹುದೊಡ್ಡ ಯುವಕರ ನಿಷ್ಠ.
ಅಲ್ರಿ ಮೇಡಮ್ ಅವ್ರ.
JDS
ಇವತ್ತು ಮುದ್ದೇಬಿಹಾಳ ಮತಕ್ಷೇತ್ರದ ಒಂದು JDSಗೆ ಇವತ್ತು BJPಯ ಟಿಕೆಟ್ ಆಕಾಂಕ್ಷಿಯಾಗಿರುವಂಥ ಮಂಗಳಾದೇವಿ ಬಿರಾದರ್ ಅವರು ಮೇಡಮ್ ಅವರು ಇವತ್ತು ನಮ್ಮ JDS ಪಕ್ಷಕ್ಕೆ ನಿನ್ನೆ ಹುಬ್ಬಳ್ಳಿಯಲ್ಲಿ ಕುಮಾರಸ್ವಾಮಿ ಸಾಹೇಬರ ನೇತೃತ್ವದಲ್ಲಿ ನಿನ್ನೆ ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ. ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಮೇಡಮ್ ಅವರು ನಮ್ಮ ಪಕ್ಷಕ್ಕೆ ಬಂದಿರೋದ್ರಿಂದ ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ, ಒಂದು ಮಹಿಳೆಯರ ಶಕ್ತಿಯಾಗಿ, ಒಂದು ಯುವಕರ ಶಕ್ತಿಯಾಗಿ ಇವತ್ತು ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ನಮ್ಮ ಎಲ್ಲ JDSನ ಯುವ ಕಾರ್ಯಕರ್ತರಿಗೆ, ಹಿರಿಯ ಕಾರ್ಯಕರ್ತರಿಗೆ ಒಂದು ಉತ್ಸಾಹವನ್ನು ಹೆಚ್ಚು ಮಾಡಿದೆ. ಅದಕ್ಕಾಗಿ ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಈ ಮುದ್ದೇಬಿಹಾಳ ಮತಕ್ಷೇತ್ರದ JDS ಅಭ್ಯರ್ಥಿಯಾಗಿರುವಂಥ ಎಲ್ಲರನ್ನು ನಾನು ಗೆಲ್ಲಿಸಲು ಅನೇಕ ಯುವ ಪಡೆ ಅವರಿನ ಬೆನ್ನಿಂದ ಇದೆ. ಅವ್ರನ್ನ ಈ ಮುದ್ದೇಬಿಹಾಳ ಮತಕ್ಷೇತ್ರದಿಂದ ಗೆಲ್ಲಿಸಿ ಕಳಿಸ್ತೇವೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ GTV Kannada. G ಅಂದ್ರೆ ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.
G for genius. All the best.